Shivamogga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಗೀತಾ ಶಿವರಾಜ್ ಕುಮಾರ್ ಅವರು ಮಾರ್ಚ್ 20ರಿಂದ ಅಧಿಕೃತವಾಗಿ ಚುನಾವಣಾ ಪ್ರಚಾರ ಮಾಡಲಿದ್ದಾರೆ ಎಂದು shivamogga ಜಿಲ್ಲಾ ಉಸ್ತುವಾರಿ ಸಚಿವ ಗೀತಾ ಶಿವರಾಜ್ ಕುಮಾರ್ ಸಹೋದರ ಮಧು ಎಸ್ ಬಂಗಾರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಾರ್ಚ್ 19ರಂದು ಬೈಂದೂರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟ ನಂತರ ಶಿವಮೊಗ್ಗಕ್ಕೆ ಮಾರ್ಚ್ 20ರಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಆಗಮಿಸಲಿದ್ದಾರೆ. ಚುನಾವಣಾ ಪ್ರಚಾರ ಕಾರ್ಯ ಕೈಗೊಳ್ಳಲಿದ್ದಾರೆ. ಈಗಾಗಲೇ ಬೂತ್ ಮಟ್ಟದಲ್ಲಿ ಎಲ್ಲ ಸಿದ್ಧತೆಗಳು ನಡೆಯುತ್ತಿದ್ದು, ಅಧಿಕೃತವಾಗಿ ಚುನಾವಣೆ ಪ್ರಚಾರವನ್ನು ಆರಂಭಿಸಲಿದ್ದಾರೆ. ಅದೇ ದಿನ ಶಿವಣ್ಣ ಸಹ ಗೀತಕ್ಕನಿಗೆ ಸಾಥ್ ಕೊಡಲಿದ್ದು, ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಜನರಲ್ಲಾಗಿ ಸಡನ್ನಾಗಿ ಫಿಕ್ಸ್ ಮಾಡಿದ್ವಿ ನಿನ್ನೆ ನೈಟು. ಸೊ 17ನೇ ತಾರೀಕು ಇಡೀ ಜಿಲ್ಲೆಯ ಎಲ್ಲ ವಿಂಗ್ಸು ಅಧ್ಯಕ್ಷರು ಎಲ್ಲರೂ ಸೇರಿ 17ನೇ ತಾರೀಕು <coughs> ಮೋಸ್ಟ್ಲಿ ಇಲ್ಲಾಗಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿ ಜನರು ಆಗ್ತಾರೆ, ಎಲ್ಲಿ ಅಂತ ಫಿಕ್ಸ್ ಮಾಡ್ತಾರೆ. ನಾವೊಂದು ಮೀಟಿಂಗ್ ಮಾಡ್ತೀವಿ. ಮೋಸ್ಟ್ ಪ್ರಾಬಬಲಿ 20ನೇ ತಾರೀಕು ಗೀತಕ್ಕ ಅವರು ಕ್ಯಾಂಡಿಡೇಟ್, ನಮ್ಮ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗಕ್ಕೆ ಬಂದು ಪ್ರಚಾರವನ್ನು ಶುರು ಮಾಡ್ತಕ್ಕಂಥದ್ದು. ಅದು ಜಿಲ್ಲಾ ಮಟ್ಟದ ಒಂದು ಮಾಡ್ತೀವಿ. ಅದಾದಮೇಲೆ ಬೈಂದೂರಿಗೆ ಹೋಗ್ತಾರೆ, ಇಲ್ಲ ಬೈಂದೂರಿಗೆ ಹೋಗಿ 19ನೇ ತಾರೀಕು 20ನೇ ತಾರೀಕು ಇಲ್ಲಿ ಬರ್ತಾರೆ. ಅದಾದಮೇಲೆ ಕಂಟಿನ್ಯೂಸು <coughs> ಬನ್ನಿ ಸರ್ ಸರ್ ಅದಾದಮೇಲೆ 20ನೇ ತಾರೀಕು ಈಗ ಗೀತಕ್ಕ ಅವರು ಎಂಟ್ರಿ ಅಂಥೇಳಿ ಆಯಿತು. ಅಂದರೆ ಅಧಿಕೃತವಾಗಿ. ಬೇರೆ ಟೈಮಲ್ಲೆಲ್ಲ ಯಾಕೆಂದರೆ ಫೈನಲ್ ಘೋಷಣೆ ಆಗೋವರೆಗೂ ಸ್ವಲ್ಪ ನಾನೇ ಸ್ಲೋ ಮಾಡಿದೆ, ಯಾಕೆಂದರೆ ಅದು ಸರಿಯಾಗಲ್ಲ, ನಿಮಗೆ ಸಿಗುತ್ತಾ ಟಿಕೆಟು ಇದೆಲ್ಲ ಗೊಂದಲ ಇರೋದ್ರಿಂದ. ಅದಕ್ಕೆ ಬರ್ತಡೇ ದಿವಸನೂ ಅಷ್ಟೇ ಪಕ್ಷದ ತೀರ್ಮಾನಕ್ಕೆ ಅಂತೇಳಿ ಹೇಳಿದ್ವಿ. ಅದು ಒಂದು ತೀರ್ಮಾನ ಆಯಿತು. ಈಗೆಲ್ಲರೂ ಕೂಡ ಒಟ್ಟಿಗೆ ಬೂತ್ ಮಟ್ಟದಲ್ಲಿವರೆಗೂ ಯಾವ ರೀತಿ ಕೆಲಸ ಮಾಡಬೇಕಂತ ಜನರೆಲ್ಲ ಮಾತಾಡ್ಕೊಂಡಿದ್ವಿ. ಸೊ 20ನೇ ತಾರೀಕು ಬರ್ತಾರೆ, 20ನೇ ತಾರೀಕು ಶಿವಣ್ಣನೂ ಬರ್ತಾರೆ. ಹಾಗೆ ನಿನ್ಮೇಲೆ ಶಿವಣ್ಣವರು ಕೂಡ ಎಲ್ಲ ಕಡೆಯೂ ಅವ್ರು ಮ್ಯಾಕ್ಸಿಮಮ್ ಟೈಮ್ ಕೊಡ್ತಾರೆ. ಬೇರೆ ಕಡೆಗೆ ಸೆಲೆಕ್ಟೆಡ್ ನಂಗೆ ಗೊತ್ತಿಲ್ಲ, ಅದು ಅವರು ವಿವೇಚನಕ್ಕೆ ಬಿಟ್ಟಿರೋದು. ಅವರು ಮತ್ತು ಪಕ್ಷ ಏನು ಮಾತಾಡ್ಕೊಳ್ತಾರೆ ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಸೊ 20ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಹಾಗೆ ನನ್ನ ಪ್ರಕಾರ ತಾಲೂಕು ಮಟ್ಟದಲ್ಲೂ ಕೂಡ ಕಾರ್ಯಕರ್ತರದ್ದು ಮೀಟಿಂಗ್ಸ್ನ ಅಡ್ರೆಸ್ ಮಾಡ್ತಾರೆ. ಅದಾದಮೇಲೆ ಟೂರ್ ಪ್ರೋಗ್ರಾಮ್ನ ಅವರವರು ತಾಲೂಕು ಯಾವ ರೀತಿ ಹೇಳ್ತಾರೆ, ಅವ್ರಿಗೇನು ಅವಶ್ಯಕತೆ ಇದೆ, ಅವ್ರು ಯಾವ ಯಾವ ರೀತಿ ಮಾಡಬೇಕು, ಸಂಪೂರ್ಣವಾಗಿ ಫ್ರೀಡಮ್ ಅವರಿಗೆ ಇದೆ. ಆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಮತ್ತು ಶಿವಣ್ಣವರು ಕೂಡ ಮ್ಯಾಕ್ಸಿಮಮ್ ಎಷ್ಟು ಬೇಕಾಗುತ್ತೋ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಕೂಡ ಕ್ಯಾಂಪೇನು ಸಹ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಆ್ಯಸ್ ಅ ಹಸ್ಬೆಂಡ್ ನನ್ನ ಜವಾಬ್ದಾರಿ ಅದು, ನಾನು because ನನ್ನ ಬಿಸ್ನೆಸ್ಸಿಗೆ ಅವ್ರು ಹೆಲ್ಪ್ ಮಾಡಿದ್ದಾರೆ ಮನೆಯವರು, ಈಗ ಅವ್ರಿಗೆ ನಾನು ಮಾಡೋದು ನನ್ನ ಕರ್ತವ್ಯ ಅಂಥೇಳಿ ಶುರು ಮಾಡ್ತಾರೆ. ಅವರು ಕೂಡ ಕೆಲಸವನ್ನು ಮಾಡ್ತಾರೆ. ಇದು ಇಷ್ಟು ಮಟ್ಟಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋ ಪ್ರಾಬ್ಲಮ್, ಅದನ್ನೆಲ್ಲ ನಮ್ಮ ಗ್ಯಾರಂಟಿ ನೋಡ್ಕೊಳ್ಳುತ್ತೆ, ಅದೆಲ್ಲ ಕೆಲಸ ಮಾಡ್ತಾಯಿದೆ. ಅದನ್ನಾಗಲೇ bhadravathi ಯಲ್ಲಿ ಮತ್ತು ನನ್ನ ಕ್ಷೇತ್ರದೊಳಗೆ ಮತ್ತು ಕಿಮ್ಮನೆಯವ್ರ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಕೂಡ ಮಾಡ್ತಾಯಿದ್ದಾರೆ. ಸಿಟಿಯಲ್ಲೂ ವಾರ್ಡಲ್ಲಾಗಲೇ ಅವರೆಲ್ಲರೂ ಕೂಡ ವಾರ್ಡ್ ಮೀಟಿಂಗ್ಸ್ ಮಾಡ್ತಾಯಿದ್ದಾರೆ. ಅವ್ರು ಪ್ರಚಾರ ತಗೊಳ್ತಾರೆ, ನಾವು ಪ್ರಚಾರ ತಗೊಳ್ಳದೆ ನನ್ನ ಕೆಲಸ ನಾವು ಮಾಡ್ತಾಯಿದ್ದೀವಿ. ಆದರೆ ಒಂದು ನಾವು ಗ್ಯಾರಂಟಿ ಲೆಕ್ಕ ತಗೊಂಡೇ ಹೋಗೋದು.
ಗ್ಯಾರಂಟಿ ಗ್ಯಾರಂಟಿ ಲೆಕ್ಕ.
ಗ್ಯಾರಂಟಿಗಳು ಚೆನ್ನಾಗಿ ವರ್ಕೌಟ್ ಆಗಿದೆ, ವಿಶ್ವಾಸ ಬಂದಿದೆ. ಜನರು ಪಕ್ಷದ ಮೇಲೆ ಮತ್ತು ನಮ್ಮ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟಿರೋದ್ರಿಂದ ಅದು ಸಾಕು ನಮಗೆ. ಯಾಕೆಂದರೆ ವಿಶ್ವಾಸದ ಮೇಲೆ ನಮಗೆ ಅಧಿಕಾರ.